ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಕರ್ನಾಟಕದಲ್ಲಿ ಪದೇ ಪದೇ ಕೇಳಿ ಬರ್ತಾ ಇರೋ ಕೊಲೆ, ಅತ್ಯಾಚಾರ ಪ್ರಕರಣಗಳಿಂದ ನೊಂದು ಬೆಂದಿರೋ ಸಾರ್ವಜನಿಕರ ಬಾಯಲ್ಲಿ ಕೇಳಿ ಬರ್ತಾ ಇರೋದು ಒಂದೇ ಒಂದು ಮಾತು, ಯೋಗಿ ಅಂತ ಸಿ ಎಂ ನಮಗೆ ಬೇಕೇ ಬೇಕು ಅಂತ. ಗೊತ್ತಿದೆ ನಿಮಗೆ, ಕ್ರಿಮಿನಲ್ಸ್ಗಳ ಸ್ವರ್ಗವಾಗಿತ್ತು ಉತ್ತರ ಪ್ರದೇಶ. ರೌಡಿ ಶೀಟರ್ಸ್ಗಳು, ಮಾಜಿ ರೌಡಿಗಳು ಎಲ್ಲರನ್ನೂ ಕೂಡ ಟಾರ್ಗೆಟ್ ಮಾಡಿ ಒಂದು ರಕ್ತ ಚರಿತ್ರೆಯನ್ನೇ ಸೃಷ್ಟಿ ಮಾಡಿದ್ದು yogi adithyanath. ಅವರು ಕಂಡಲ್ಲೇ ಗುಂಡು, ಎನ್ಕೌಂಟರ್ಗಳ ಸುರಿಮಳೆ ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ಈಗಲೂ ಕೂಡ ಕರ್ನಾಟಕದಲ್ಲಿ ಆ ಥರದ ಒಬ್ಬ ಸಿ ಎಂ ಬರಲಿ ಅಂತ. ಹಾಗಾದರೆ ಯೋಗಿ ಮಾಡೆಲ್ ಅಂದ್ರೆ ಏನು? ಹಾಗಾದರೆ ಬುಲ್ಡೋಸರ್ ಬಾಬಾ ಅಂತ ಯಾಕೆ ಅವ್ರನ್ನ ಕರಿತಾ ಇದ್ರು? ಯಾರೆಲ್ಲ ಅತ್ಯಾಚಾರಿಗಳಿದ್ರಲ್ಲ ಅವ್ರನ್ನೆಲ್ಲ ಹೇಗೆ ಉಡೀಸ್ ಮಾಡಿ ಎನ್ಕೌಂಟರ್ ಮಾಡಿದರು ಅನ್ನೋ ಒಂದಿಷ್ಟು ಉದಾಹರಣೆಗಳ ಸಮೇತ ನಾನಿವತ್ತು ಬರ್ತಾ ಇರೋದು. ಧರ್ಮ ಸಂಘರ್ಷಗಳು, ಅಪ್ರಾಪ್ತ ಬಾಲಿಕೆಯ ಮೇಲೆ ಅತ್ಯಾಚಾರದ ಪ್ರಕರಣಗಳು, ಹೀಗೆ ಪೈಶಾಚಿಕ ಕೃತ್ಯಗಳನ್ನು ಎಗ್ಗಿಲ್ಲದೆ ಯಾರೇ ಮಾಡಿದ್ರು ಕೈ ಕುಯ್ ಅಂದರೂ ಕೂಡ ಎನ್ಕೌಂಟ್ರ್ ಮಾಡಿ ಬಿಸಾಕ್ ಬಿಡ್ತಾ ಇದ್ದಾರೆ ಇದೇ yogi adithyanath. ಯಾರ ಕೈಲಾದರೂ ಸಿಗಾಕೊಳ್ಳಿ, ಆದರೆ yogi adithyanath ಕೈಲಿ ಸಿಗಾಕೋಬೇಡಿ ಅನ್ನೋದು ಅಲ್ಲಿನ ಒಂದು ಮಾತು. ಅದು ಕೂಡ ಆಜನ್ಮ ಸಿದ್ಧ ಹಕ್ಕು ಕೂಡ ಅಲ್ಲಿನವ್ರದ್ದು. ಸದ್ಯ ನಮ್ಮ ಕಣ್ಮುಂದೆ ಒಂದೇ ತಿಂಗಳ ಅವಧಿಯಲ್ಲಿ ನಾವು ನೋಡ್ತಾ ಇರೋ ಹಾಗೆ ರುಕ್ಸಾನಾಳ ಹತ್ಯೆ, ನೇಹಾ ಹತ್ಯೆ, ಜೊತೆಗೆ ಮೀನಾ, ಅದಾದ ನಂತರ ಈಗ ಅಂಜಲಿ ಅಂತ ಅಮಾಯಕ ಹೆಣ್ಣು ಮಕ್ಕಳು ಬಲಿಯಾಗ್ತಾ ಇರೋದು. ಇಂತಹ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದ್ರೆ ಅಸಲಿ ಕತೆ ಬೇರೆಯೇ ಆಗಿರ್ತಾ ಇತ್ತು. ಅಲ್ಲಿ ಲಾಠಿಗಳು ಮಾತಾಡೋದಕ್ಕಿಂತ ಬುಲೆಟ್ಗಳೇ ಹೆಚ್ಚಾಗಿ ಮಾತನಾಡ್ತಾ ಇರೋದು. ಅದಕ್ಕೆ ಕಾರಣ yogi adithyanath. ಬುಲ್ಡೋಸರ್ಸ್ಗಳು ಹೆಚ್ಚಾಗಿ ಮಾತನಾಡ್ತಾ ಇದ್ವು. ಅವ್ಯಾವು ಕೂಡ ಸೈಲೆಂಟಾಗಿ ನಿಂತ್ಕೊಂಡು ಕೇಳೋದೆಲ್ಲ ಬುಲ್ಡೋಸರ್ಸ್ಗಳು. ಅವೆಲ್ಲ ಬುಲ್ಡೋಸರ್ಗಳು ಮಾತಿನ ಮುಖಾಂತರ ಉತ್ತರ ಕೊಡೋದಿಲ್ಲ, ಕೆಲಸದ ಮುಖಾಂತರ ಉತ್ತರ ಕೊಡ್ತವೆ ಅಂತ ಇದೇ yogi adithyanath ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ನಿಮಗೆ ಒಂದು ಅನಲಿಟಿಕಲ್ ನಾನು ಕೊಡ್ತೀನಿ, ಒಂದು ಅದರ ಡಾಟಾನು ಕೂಡ ಕೊಡ್ತಾ ಅಂಕಿಅಂಶಗಳ ಸಮೇತ ಮಾತನಾಡ್ತಾ ಇದ್ದೇನೆ. ಉತ್ತರ ಪ್ರದೇಶದಲ್ಲಿ ಕಳೆದ ಏಳು ವರ್ಷಗಳಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಎನ್ಕೌಂಟರ್ಗಳು ನಡೆದಿದ್ದಾವೆ. ಜೊತೆಗೆ ಇಪ್ಪತ್ತ್ಮೂರು ಸಾವಿರಕ್ಕೂ ಅಧಿಕ ಅಪರಾಧಿಗಳ ಬಂಧನವಾಗಿದೆ. ಅಲ್ಲಿ ಅಪರಾಧಿಗಳು ಪೊಲೀಸ್ನವ್ರಿಗೆ ಭಯ ಪಡ್ತಾರೋ ಇಲ್ಲೋ ಗೊತ್ತಿಲ್ಲ, ಸಿ ಎಂ ಯೋಗಿ ಆದಿತ್ಯನಾಥ್ಗೆ ಭಯ ಪಡ್ತಾ ಇದ್ದಾರೆ. ಉತ್ತರ ಪ್ರದೇಶ ಸಹಜವಾಗಿ ಅತಿ ಹೆಚ್ಚು ಕ್ರೈಮ್ ರಿಪೋರ್ಟರ್ಗಳ ನೆಚ್ಚಿನ ತಾಣ. ಇಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು ಅಂತಲೇ yogi adithyanath ಯಾವಾಗ ಅಧಿಕಾರವನ್ನು ಸ್ವೀಕಾರ ಮಾಡಿದ್ರಲ್ಲ ಅವತ್ತೇ ಪಣ ತೊಟ್ಟಿದ್ರು. ನೀವು ಈಗಲೂ ಕೂಡ ಉತ್ತರ ಪ್ರದೇಶದ ಮೀರತ್ಗೆ ಹೋಗಿ, ಆಗ್ರಾಗೆ ಹೋಗಿ, ಎಲ್ಲೇ ಆಗಲಿ ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಪೈಪೋಟಿಗೆ ಇಳಿದಿರೋ ಥರ ಎನ್ಕೌಂಟ್ರ್ ಮಾಡ್ತಿದ್ದಾರೆ. ಅವ್ರ ಬುಲೆಟ್ಗಳು ಅವ್ರ ಜೇಬಲ್ಲಿ ಅವರ ಗನ್ಗಳಾಗಿರಲಿ, ರೈಫಲ್ಗಳಾಗಿರಲಿ ಮಾತೇ ಕೇಳ್ತಾ ಇಲ್ಲ. ಅಲ್ಲಿ ಕಾನೂನು ಅನ್ನೋದೇ ಇಲ್ಲ ಅನ್ನೋ ರೀತಿಯಾಗಿ ಕೆಲವೊಬ್ಬರು ಮಾತನಾಡ್ತಾರೆ. ಬಟ್ ಅಲ್ಲಿ ಯಾರ ಆದೇಶವನ್ನು ಕಾಯಬೇಕು ಅನ್ನೋ ಹಾಗಿಲ್ಲ. yogi adithyanath ಆ ಥರದ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ತಪ್ಪು ಮಾಡಿದರೆ ಮುಲಾಜಿಲ್ಲದೆ ಶಿಕ್ಷೆ, ಜೊತೆಗೆ ಅಪರಾಧಿಗಳನ್ನು ಹಿಡಿದುಕೊಟ್ಟವ್ರಿಗೂ ಕೂಡ ಅಲ್ಲಿ ಲಕ್ಷ ಲಕ್ಷ ಬಹುಮಾನವನ್ನು ಕೂಡ ಘೋಷಣೆ ಮಾಡಲಾಗ್ತಿದೆ. ಹಾಗಾಗಿಯೇ ಕರ್ನಾಟಕದಲ್ಲಿ ಈ ಥರ ನಿರಂತರ ಕೊಲೆ ಅತ್ಯಾಚಾರ ಪ್ರಕರಣಗಳು ಬಂದಾಗ ಎಲ್ರಿಗೂ ಕೂಡ ನೆನಪಿ ಬರೋದು yogi adithyanath. ಅವರು ಅಧಿಕಾರ ವಹಿಸ್ಕೊಂಡಾಗಿನಿಂದ ಇಲ್ಲಿಯವರೆಗೂ ಎಪ್ಪತ್ತೆಂಟಕ್ಕೂ ಹೆಚ್ಚು ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳನ್ನು ಎನ್ಕೌಂಟರ್ ಮಾಡಿ ಬಿಸಾಕಿದ್ದಾರೆ. ಹಾಗಾಗಿ yogi adithyanath ಅವ್ರ ರೀತಿಯಾದಂಥ ಒಬ್ಬ ವ್ಯಕ್ತಿ ಬರಬೇಕು ಅನ್ನೋದೇ ಜನಸಾಮಾನ್ಯರ ವಾದ. ಹಾಗಾದರೆ ಯಾವ್ಯಾವ ಪ್ರಕರಣಗಳಲ್ಲಿ ಅವರು ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಒಂದಿಷ್ಟು ಉದಾಹರಣೆಗಳು. ಉತ್ತರ ಪ್ರದೇಶದಲ್ಲಿ ನಿಮಗೆಲ್ಲ ನೆನಪಿರ್ಬೋದು, ಪೊಲೀಸ್ ಎನ್ಕೌಂಟರ್ಸ್ಗಳು ಯಾವಾಗ ಜಾಸ್ತಿ ಆಯ್ತಲ್ಲ ಅವಾಗೊಬ್ಬ ಹೆದರಿ ಬೈಕ್ ಕಳ್ತನ ಮಾಡೋ ವ್ಯಕ್ತಿ ಆತ ಮುಜಾಫರ್ನಗರ ಜಿಲ್ಲೆಯ ಮನ್ಸೂರ್ಪುರ್ ಪೊಲೀಸ್ ಠಾಣೆಗೆ ಬಂದು ಶರಣಾಗಿದ್ದ. ಪದರ್ಗುಟ್ಟು ಹೋಗ್ಬಿಟ್ಟಿದ್ದ. ಆತನ ಹೆಸರು ಅಂಕೂರ್ ಅಲಿಯಾಸ್ ರಾಜ ಅಂತ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಯೋಗೀಜಿ, ನಾನು ತಪ್ಪು ಮಾಡಿದ್ದೇನೆ, ಕ್ಷಮಿಸಿ ಅಂತ ಒಂದು ಬೋರ್ಡ್ ಹಾಕ್ಕೊಂಡು ಕ್ಷಮೆ ಕೇಳಿದ್ದ. ಜೊತೆಗೆ ಇನ್ನು ಮುಂದೆ ಅಪರಾಧವನ್ನೇ ಮಾಡೋದಿಲ್ಲ ಅಂತ ಬಂದು ಕ್ಷಮೆ ಕೇಳಿದ್ದ. ಇಲ್ಲಿ ಆ ರೀತಿಯಾದಂಥ ಕಠಿಣ ಶಿಕ್ಷೆಗಳಾದರೆ ಮುಚ್ಕೊಂಡು ಬಂದು ಕ್ಷಮೆಯನ್ನು ಕೇಳ್ತಾರೆ, ಶರಣಾಗ್ತಾರೆ ಅನ್ನೋದೇ ಎಲ್ಲರ ವಾದ. ಜೊತೆಗೆ ನಿಮಗೆ ಉತ್ತರ ಪ್ರದೇಶದ ಪಾತಕಿ ವಿಕಾಸ್ ದುಬೆ ಗೊತ್ತಿರ್ಬೋದು, ಆತನನ್ನು ಕೂಡ ಎನ್ಕೌಂಟರ್ ಮಾಡಿ ಬಿಸಾಕಲಾಯಿತು. ಆತನನ್ನು ಎನ್ಕೌಂಟರ್ ಮಾಡೋ ಕೆಲವು ಕ್ಷಣಗಳ ಮುಂದೆ ಮಾಧ್ಯಮಗಳು ಪೊಲೀಸವ್ರ ಬಳಿ ಬರ್ತಾ ಇದ್ದಾಗ ಅವ್ರನ್ನ ನಿರ್ಬಂಧ ಹೇರಲಾಗಿತ್ತು ಮಾಧ್ಯಮಗಳಿಗೆ. ಪೊಲೀಸ್ನವರ ಟಾರ್ಗೆಟ್ ಫಿಕ್ಸ್ ಆಗಿತ್ತು, ಆತನನ್ನು ಎನ್ಕೌಂಟರ್ ಮಾಡೇ ಮಾಡ್ತೀವಿ ಅಂತ. ಹಾಗಾಗಿಯೇ ಅಲ್ಲಿ ಮಾಧ್ಯಮಗಳಿಗೂ ಕೂಡ ನಿರ್ಬಂಧ ಹೇರಿ ಆತನನ್ನು ಎನ್ಕೌಂಟರ್ ಮಾಡಿ ಬಿಸಾಕ್ಬಿಟ್ಟಿದ್ರು. ಯೋಗಿ ಆದಿತ್ಯನಾಥ್ರವರ ಆದೇಶ ಆ ರೀತಿಯಾಗಿತ್ತು. ಆತ ಎಂಟು ಪೊಲೀಸರ ಹತ್ಯೆಗೆ ಕಾರಣನಾಗಿದ್ದವನು, ಹಾಗಾಗಿ ಆ ರೀತಿಯಾದಂಥ ಶಿಕ್ಷೆ ಕೊಡಲಾಯಿತು. yogi adithyanath ಎರಡನೇ ಬಾರಿ ಸಿ ಎಂ ಆದಾಗಲೂ ಕೂಡ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದ ಹಾಗೆ ಐವತ್ತಕ್ಕೂ ಅಧಿಕ ಅಪರಾಧಿಗಳು ಬಂದು ಇನ್ನು ಮುಂದೆ ನಾವು ತಪ್ಪು ಮಾಡೋದಿಲ್ಲ, ದಯವಿಟ್ಟು ನಮ್ಮನ್ನು ಬಂಧಿಸ್ಬಿಡಿ ಅಂತ ಶರಣಾಗಿದ್ದಾರೆ. ಯಾಕೆ ಅಂದರೆ ಅವರು ಅಧಿಕಾರ ಸ್ವೀಕಾರ ಮಾಡಿಬಿಟ್ರೆ ಅಲ್ಲಿಂದ ಸ್ಟಾರ್ಟ್ ಚಲೋ ಏನು ಅಂದರೆ ಎನ್ಕೌಂಟರ್ ಚಲೋ ಅನ್ನೋ ರೀತಿಯಾಗಿ. ಹಾಗಾಗಿಯೇ ನಾವು ಇದೇ ಯೋಗಿ ಆದಿತ್ಯನಾಥ್ರವ್ರನ್ನ ಎಕ್ಸಾಂಪಲಾಗಿ ಕೊಡ್ತೀವಿ. ಇನ್ನೊಂದು ಘಟನೆಯನ್ನು ನಾನು ನೆನಪು ಮಾಡ್ಕೊಳ್ಳೇಬೇಕು. ಉತ್ತರ ಪ್ರದೇಶದ ರೈಲ್ವೆ ನಿಲ್ದಾಣದ ಬಳಿಯ ಶೌಚಾಲಯದಲ್ಲಿ ಮಹಿಳೆಯ ಮೇಲೆ ಒಬ್ಬ ಆರೋಪಿ ಅತ್ಯಾಚಾರ ಎಸಗಿ ಪರಾರಿಯಾಗಿದ್ದ. ಅದಾದ ನಂತರ ಅವನ ಮನೆ ಮುಂದೆನೇ ಬುಲ್ಡೋಜರ್ ನಿಲ್ಲಿಸಲಾಗಿತ್ತು. ಅದು ಅಕ್ರಮವಾಗಿ ಕಟ್ಟಿದ ಮನೆ. ಅವ್ರು ಇದೇ ರೀತಿಯಾದಂಥ ಅವರು ಏನಿರುತ್ತಲ್ಲ ಅದು ಕರಿ ಸರಿಯಾದ ಕಾನೂನು ಸರಿಯಾದ ರೂಲ್ ಪ್ರಕಾರನೇ ಹೋಗಿ ಅವರ ವೀಕ್ನೆಸ್ನ ಸರಿಯಾಗಿ ಬುಡಕ್ಕೆ ಹೊಡೆದ್ರೆ ಬಂದು ಶರಣಾಗ್ತಾರೆ ಅಂತ ಇಪ್ಪತ್ನಾಲ್ಕು ಗಂಟೆ ಒಳಗೆ ಆತ ಬಂದು ಶರಣಾಗಿದ್ದ. ಇಲ್ಲದೇ ಇದ್ದರೆ ಅವ್ರ ಮನೆಯನ್ನು ಧ್ವಂಸ ಮಾಡಲಾಗ್ತಾ ಇತ್ತು. ಅದಕ್ಕೆ ನಾವು ಬುಲ್ಡೋಸರ್ ಬಾಬಾ ಅಂತ ಹೇಳಿ ಕರಿತೀವಿ. ಬಟ್ ಇದೊಂದೇ ಪ್ರಕರಣ ಅಲ್ಲ, ಇನ್ನೊಂದು ಪ್ರಕರಣದಲ್ಲೂ ಕೂಡ ಇದೇ ರೀತಿಯಾಗಿ ಅತ್ಯಾಚಾರ ಮಾಡಿದವನ್ನ ಎನ್ಕೌಂಟ್ರ್ ಮಾಡಿದ ಉದಾಹರಣೆ ಇದೆ. ಹತ್ತೊಂಬತ್ತು ವರ್ಷದ ಬಾಲಕಿಯವಳು ಫತೇಪುರದಲ್ಲಿ ಸಿಕಂದರ್ ಖಾನ್ ಎಂಬ ಒಬ್ಬ ನೀಚ ಆತ ಆತ ಸಿಕಂದರ್ ಖಾನ್ ಮತ್ತು ಆತನಿಗೆ ಸೋನು ಅಂತಲೂ ಕೂಡ ಕರೀತಾರೆ. ಒಬ್ಬ ಆ ಅಮಾಯಕ ಹುಡುಗಿ ಸಂಬಂಧಿಕರ ಮದುವೆ ಮುಗಿಸಿ ವಾಪಸ್ ಬರ್ತಾ ಇದ್ಲು. ಕೊತ್ವಾಲಿ ಅನ್ನೋ ಪ್ರದೇಶದಲ್ಲಿ ಆಕೆನ ಎತ್ಕೊಂಡೋಗಿ ನಿರ್ಮಾಣ ಹಂತದಲ್ಲಿದ್ದಂಥ ಕಟ್ಟಡದ ಬಳಿ ಅತ್ಯಾಚಾರ ಮಾಡಿ ಬಿಸಾಕಿದ್ದ. ಆದರೆ ಆ ಪಾಪ ತುಂಬ ನರಳಾಡ್ತಾ ಇದ್ಲು. ಬದುಕು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ಲು. ಆತ ಇಟ್ಟಿಗೆಯಿಂದ ತಲೆಗೆ ಹೊಡೆದಿದ್ದಕ್ಕೆ ಅವಳು ಬಹಳಷ್ಟು ಬದುಕುಳಿಯೋ ಚಾನ್ಸಸ್ ಕಮ್ಮಿ ಇತ್ತು. ಆದರೂ ಕೂಡ ಆಸ್ಪತ್ರೆ ಕರ್ಕೊಂಡು ಬಂದರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಶುರು ಮಾಡಲಾಯಿತು. ಆದರೆ ಅವಳು ಸಾವನ್ನಪ್ಪಿದ್ಲು. ಇದು ಗೊತ್ತಾದ yogi adithyanath ಆತನ ಎನ್ಕೌಂಟ್ರಿಗೆ ಆದೇಶ ಕೊಡ್ತಾರೆ. ಆತ ಅಕ್ರಮವಾಗಿ ಕಟ್ಟಿದ್ದ ಮನೆಯನ್ನು ಕ್ಷಣಾರ್ಧದಲ್ಲೇ ಉಡೀಸ್ ಮಾಡಿದ್ರು, ಕೆಡು ಬಿಟ್ಟಿದ್ರು. ಇದು ಯೋಗಿ ಆದಿತ್ಯನಾಥ್ರವರ ಟಾರ್ಗೆಟ್, ಆ ರೀತಿಯಾದಂಥ ಕಾನೂನು. ಜೊತೆಗೆ ಇದೇ ಉತ್ತರ ಪ್ರದೇಶದ ಅಂಬೇಡ್ಕರ್ ನಗರದಲ್ಲಿ ನಡೆದಂಥ ಒಂದು ಘಟನೆ. ಮೂವತ್ತೆಂಟು ವರ್ಷದ ಕಾನ್ಸ್ಟೇಬಲ್ ಸುಮಿತ್ರಾ ಪಟೇಲ್ ಅನ್ನೋರು ಟ್ರೈನ್ನಲ್ಲಿ ಒಬ್ಬ ಅನಿಸ್ ಅನಿಸ್ ಖಾನ್ ಅಂತಕ್ಕಂಥವನು ಕಿರುಕುಳ ಕೊಡ್ತಾನೆ ಆಕೆಗೆ. ಮಹಿಳಾ ಕಾನ್ಸ್ಟೇಬಲ್ನ ರೈಲ್ನಲ್ಲೇ ಅರಬೆತ್ತಲೆಗೊಳಿಸಿ ರಕ್ತದ ಮಡುವಿನಲ್ಲಿ ಬಿದ್ದು ನರಳಾಡುವಂತೆ ಮಾಡಿದ್ದ. ಅದಕ್ಕೆ ಸರಿಯಾದ ಟಾರ್ಗೆಟ್ನು ಕೂಡ ಇದೇ yogi adithyanath ಸರ್ಕಾರ ಕೊಟ್ಟಿತ್ತು. ಆತನ ಬಳಿ ಆಯುಧಗಳಿದ್ವು, ಹಾಗಾಗಿ ಅದೇ ಪೊಲೀಸ್ ಕಾನ್ಸ್ಟೇಬಲ್ ರಿಯಾಕ್ಟ್ ಮಾಡೋಕ್ಕಾಗಿರಲಿಲ್ಲ. ಆದರೆ ಹೆಣ್ಣು ಮಕ್ಕಳಿಗೆ ಅನ್ಯಾಯವಾದರೆ ಯಮರಾಯ ಬಂದು ನಿಂತೇ ನಿಲ್ತಾನೆ, ಅದು yogi adithyanath ಅನ್ನೋ ಅನೇಕ ಭಾಷಣಗಳಲ್ಲಿ ಅವ್ರು ಖಡಕ್ಕಾಗಿ ಮಾತನಾಡಿದರು. ಅಲ್ಲಿನ ಅಲ್ಲಿರ್ತಕ್ಕಂಥ ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂಥ ಕಾನೂನು ಅದೇ ರೀತಿಯಾಗಿತ್ತು. ಅದೇ ಅನೀಸ್ ಖಾನ್ನ ಎನ್ಕೌಂಟ್ರ್ ಮಾಡಿ ಬಿಸಾಕಲಾಯಿತು. ಜೊತೆಗೆ ಅವ್ರ ಜೊತೆಗಿದ್ದಂಥ ಅಪರಾಧಿಗಳಿಗೂ ಕೂಡ ಗಂಭೀರ ಗಾಯಗಳಾದವು. ಈಗಲೂ ಕೂಡ ಸುಮಿತ್ರಾ ಪಟೇಲ್ ಚಿಕಿತ್ಸೆ ಪಡೀತಾ ಇರ್ಬೋದು. ಆದರೆ ಅದಕ್ಕೆ ಕಾರಣ ಆದಂತಹ ಅನೀಸ್ ಖಾನ್ನ ಅಲ್ಲೇ ರಕ್ತ ಚರಿತ್ರೆಗೆ ಅಧ್ಯಾಯಕ್ಕೆ ಒಂದು ಮುನ್ನುಡಿಯನ್ನು ಬರೆದಿದ್ದು ಇದೇ yogi adithyanath. ಹಾಗಾಗಿ ಎಲ್ಲರೂ ಕೂಡ yogi adithyanath ಬರಬೇಕು, ಆ ಥರದ ಸಿ ಎಂ ಕರ್ನಾಟಕದಲ್ಲಿ ಬರಬೇಕು ಅಂತ. ಯಾಕೆ ಅಂದರೆ ಇಲ್ಲಿನ ಕಾನೂನು ವ್ಯವಸ್ಥೆ ಅಷ್ಟು ಸಡಿಲವಾಗಿದೆ. ಬ್ಯಾಕ್ ಟು ಬ್ಯಾಕ್ ಹಿಂದೆ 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 ಇದೇ ರೀತಿಯಾದ ಪ್ರಕರಣಗಳು ನಡೀತಾ ಇದ್ದರು ನಮಗೆ ಇದೇ ಕಣ್ಣು ಮುಂದೆ ಇದೇ ನೇಹಾಳ ಹತ್ಯೆ ಮಾಡಿದಂಥ ಫಯಾಜ್ನನ್ನು ಶಿಕ್ಷೆಗೆ ಗಲ್ಲಿಗೇರಿಸಬೇಕು ಅನ್ನೋ ಹೋರಾಟಗಳು ನಡೀತಾ ಇದ್ದರೂ ಕೂಡ ಅದೇ ಕಾಲೋನಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ನೇಹಾಳ ಹತ್ಯೆ ಮಾಡ್ದಂಗೆ ನಿನ್ನನ್ನು ಕೂಡ ಹತ್ಯೆ ಮಾಡ್ತೀನಿ ಅಂತ ಹೆದರಿಸಿ ಅವ್ರ ಮನೆಗೆ ನುಗ್ಗಿ ಅವಳನ್ನ ಕೊಲೆ ಮಾಡಿ ಬರ್ತಾನೆ ಅಂದರೆ ಇಲ್ಲಿನ ಕಾನೂನಿನ ಬಗ್ಗೆ ಎಷ್ಟು ನಿರ್ಭಯರಾಗಿದ್ದಾರೆ ಅಪರಾಧಿಗಳು, ನೀಚರು, ಪರಮ ಪಾಪಿಗಳು ಅನ್ನೋದು ಗೊತ್ತಾಗುತ್ತೆ. ಆದರೆ ಬಹಳಷ್ಟು ಜನ ಹೇಳ್ತಾರೆ ಯು ಪಿಯಲ್ಲಿ ಕಾನೂನೇ ಇಲ್ಲ ಅಂತಾರೆ. ಆದರೂ ಕೂಡ ಅಲ್ಲಿ ಶಾಂತಿ ನೆಲೆಸಿರೋದನ್ನು ನೋಡಿದಾಗ ನಮಗೆಲ್ರಿಗೂ ಗೊತ್ತಾಗುತ್ತೆ ಆ ರೀತಿಯಾದಂಥ ನಿಯಮಗಳೇ ಬರಬೇಕು ಅಂತ. ಬಟ್ ಎಲ್ಲದಕ್ಕೂ ಪರಿಹಾರ ನಮಗೆ ಎನ್ಕೌಂಟರ್ ಅಲ್ಲ. ಆದರೆ ಅಪರಾಧಗಳ ಸಂಖ್ಯೆ ಅಥವಾ ಅಪರಾಧದ ತೀವ್ರತೆ ಆ ಲೆವೆಲ್ಲಿಗಿದ್ದಾಗ ಅದಕ್ಕೆ ಇದೇ ಸರಿನಾ ಅನಿಸ್ಬಿಡುತ್ತೆ. ಇದೇ ರೀತಿಯಾಗಿ ಬುಲ್ಡೋಜರ್ ಹತ್ರ ಹತ್ಸೋದೇ ಸರಿನಾ ಅಥವಾ ಎನ್ಕೌಂಟರ್ ಮಾಡಿ ಬಿಸಾಕೋದೇ ಸರಿನಾ ಅನಿಸುತ್ತೆ. ಅದಕ್ಕೆ the best example Yogi Adityanath. ಅದಕ್ಕೆ ಯೋಗಿ ಮಾಡೆಲ್ ಬರಬೇಕು ಅನ್ನೋದು. ಬಟ್ ಈಗ ನಮ್ಮ ಕರ್ನಾಟಕ ಕ್ರಿಮಿನಲ್ಸ್ಗಳಿಗೆ ಅಥವಾ ಈ ಥರದ ಕ್ರೈಮ್ ರಿಪೋರ್ಟರ್ಗಳಿಗೆ ಸ್ವರ್ಗವಾಗಬಾರ್ದು. ಈ ಥರದ ರೌಡಿ ಶೀಟರ್ಗಳು ಅಥವಾ ಈ ಥರದ ಕುಕೃತ್ಯವನ್ನು ಎಸ್ಕೋರಿಗೆ ಅವಕಾಶ ಮಾಡಿಕೊಡ್ಬಾರ್ದು, ಎಚ್ಚೆತ್ಕೊಳ್ಬೇಕು. ನೀವು ಕೂಡ ನಿಮ್ಮ ಕಮೆಂಟ್ಸ್ಗಳನ್ನ ಈ ರೀತಿಯಾದಂಥ ಘಟನೆಗಳ ಬಗ್ಗೆ ಸರ್ಕಾರ ಯಾವ ರೀತಿಯಾದಂಥ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಅಥವಾ ನಿಮ್ಮ ಅಭಿಪ್ರಾಯಗಳೇನು ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.